ಒಂದು ಕಿಲೋಮೀಟರ್ ದೂರ ಸಾಗಿ ನೀರನ್ನ ಮಹಿಳೆಯರು ತರ್ತಾ ಇದ್ದಾರೆ. ನಡ್ಕೊಂಡು ಹೋಗಿ ನೀರನ್ನ ತರಬೇಕಾದಂತ ಅನಿವಾರ್ಯತೆಯಲ್ಲಿ ಗ್ರಾಮಸ್ಥರಿದ್ದಾರೆ. ಜೀವದ ಹಂಗನ್ನ ತೊರೆದು ನಾಲೆಯಲ್ಲಿ ನೀರು ತರುವಂತ ಪರಿಸ್ಥಿತಿ ಈಗ ಉಂಟಾಗಿದೆ. ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಜನ ವಾಸ ಆಗಿರುವಂತ ನಲ್ಕುಂದ ಗ್ರಾಮ ಇದು. ಜೆ ಜೆ ಎಂ ನೀರಿನ ಯೋಜನೆ ಇದ್ರೂ ಕೂಡ, ಅಂದ್ರೆ ಈ ಆ, ಏನು ಜಲ್ ಜೀವನ್ ಮಿಷನ್ ಸಂಬಂಧಪಟ್ಟಾಗೆ ಆದ್ರೆ ಯೋಜನೆ ಇದ್ರೂ ಕೂಡ ಜೀವಜಲಕ್ಕಾಗಿ ಪರದಾಡ್ತಾ ಇದ್ದಾರೆ. ಗ್ರಾಮದಲ್ಲಿ ಆರು ಬೋರ್ವೆಲ್ ಇದ್ರೂ ನೀರು ಬರ್ತಾ ಇಲ್ಲ ಅಂತೆ, ನೀರಿಲ್ಲ. ಸೊ ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧವಾಗಿ ಆ, ಗ್ರಾಮಸ್ಥರು ಕಿಡಿಕಾರ್ತಾ ಇದ್ದಾರೆ. ಜಿಲ್ಲೆಗಳಲ್ಲಿ, ಅದರಲ್ಲೂ ಈ ಶಿವಮೊಗ್ಗ ಭಾಗದಲ್ಲೆಲ್ಲ ಭಾರಿ ಮಳೆ, ತುಂಬದೇ ಇರುವಂತಹ ಡ್ಯಾಮ್ಗಳೆಲ್ಲ ತುಂಬ್ತಾ ಇದೆ ಅನ್ನೋದು. ಪಕ್ಕದ ಜಿಲ್ಲೆ ಆ, ದಾವಣಗೆರೆಯಲ್ಲಿ ನೋಡಿದ್ರೆ ಹೀಗೆ ನೀರಿಗಾಗಿ ಪರದಾಟ. ಅದರಲ್ಲೂ ಈಗ ನಾ- ನೀರನ್ನ ಕಳ್ಸ್ಕೊಡಕ್ ಅವಕಾಶ ಇದೆ ನೋಡಿ, ಅವರೆಲ್ಲ ನಡ್ಕೊಂಡು ಒಂದ್ ಅರ್ಧ ಒಂದ್ ಕಿಲೋಮೀಟರ್ ಎಲ್ಲ ಓಡಾಡ್ಕೊಂಡು ನೀರ್ ತರ್ತಾ ಇದ್ದಾರೆ. ಅಲ್ಲಿಂದ ಅವ್ರೇನೊಂದು ಪೈಪ್ ಲೈನ್ ಅನ್ನ ಮಾಡಿ ಆ ಊರಿಗೆ ನೀರ್ ಕೊಡುವಂತದ್ದು ಏನ್ ಸಮಸ್ಯೆ ಅಲ್ಲ. ಆದ್ರೆ ಇವ್ರಿಗೆ ಮೈಗಳ್ತನ ಯಾರಿಗೆ, ಈ ರಾಜಕಾರಣಿಗಳಿಗೆ. ಓಡಾಡ್ಲಿ, ಓಟ್ ಹಾಕಿದ ತಪ್ಪಿಗೆ ಇವ್ರಿಗೆ ಓಡಾಡ್ಬೇಕಾದಂತ ಅನಿವಾರ್ಯತೆ ಬಂದಿದೆ.
ನಮಗೆ ಹೊಸ ನಲ್ಲಿ ಬೇಕಾಗಿಲ್ಲ ಸರ್, ಹಳೆ ನಲ್ಲಿಗೆ ನೀರು ಚೆನ್ನಾಗಿ ಬರ್ತಿದ್ವು. ಪಿ ಡಿ ಅವ್ರೇನೋ ಹಳೆ ನಲ್ಲಿ ಬಿಡಬೇಡ್ರಿ ಹಂಗೆ ಹಿಂಗೆ ಅಂತ ಹೇಳಿದಾರಂತೆ. ಅವರು ನಮ್ಮಂಗೆ ಕೂಲಿ ಮಾಡೋದಾಗಿದ್ರೆ ಗೊತ್ತಾಗೋದು. ಕೂಲಿ ಮಾಡಿ ನಮ್ಮಂಗೆ ನೀರು ಅಡ್ಕಲ್ಲ ಚಾನಲಿಂದ. ನಾವು ಕೂಲಿ ಮಾಡೋರಿಗೆ ಅನುಭವ ಗೊತ್ತಿತ್ತು, ಅವ್ರಿಗೇನೋ ನೆಳ್ಳಾಗಿರ್ತಾರೆ, ಸರ್ಕಾರ ಸಂಬಳ ತಗೊಂತಾರೆ, ಅವ್ರಿಗೆ ಕಷ್ಟ ಗೊತ್ತಿಲ್ಲ. ಕೂಲಿ ನಾಲಿ ಮಾಡೋದು, ನಾವು ಕೂಲಿ ಹೋಗೋದು ಎಲ್ಲಿ, ನೀರು ತರೋದೆಲ್ಲಿ ಚಾನಲಿಂದ? ನೀರಿನ ಭಾಳ ಸಮಸ್ಯೆ ಆಗೈತೆ. ಎಷ್ಟೋ ಸಲ ನಾವು ಚಾನಲ್ ನೀರೇ ಹಿಡ್ಕೊಂಡು, ಮಳೆ ನೀರು ಹಿಡ್ಕೊಂಡು ಅಡುಗೆ ಮಾಡಿದ್ವಿ. ಅದ್ರಾಗೆ ಮಳೆ ನೀರಿಗೆ ಸ್ನಾನ ಮಾಡಿದ್ವಿ, ಚಾನಲ್ ನೀರು ತಂದು ಅಡುಗೆ ಮಾಡಿದ್ವಿ. ಬರಲ್ಲ, ಹೊಟ್ಟೆ ಒಂದು ಒಂದೇ ಎರಡೇ ಬರ್ತವೆ, ಒಂದು ಅರ್ಧ ಗಂಟೆ ಬರ್ತವೆ, ಹಂಗೆ ಕಟ್ಟಾಗ್ತವೆ. ಹ್ಞೂ ಒಬ್ರಿಗೆ ಸಿಕ್ಕರೆ ಒಬ್ರಿಗೆ ಸಿಗಲ್ಲ. ಹ್ಞೂ ನಮಗೆ ಆ ಹೊಸ ನಲ್ಲಿ ನೀರು ಬಿಡೋದೇನು ಬೇಕಿಲ್ಲ. ಮುಂಚೆ ಹಂಗೆ ಬರೀ ನೀರು ನೀರಿಗೆ ಹೋದ್ರೆ ಕೆಲಸ ಇಲ್ಲ, ಕೂಲಿ ಇಲ್ಲ, ಕೂಲಿ ಹೋದ್ರೆ ನೀರಿಲ್ಲ.
ಬರೀ ನೀರು
ನಾವು ಇತ್ಲ ಕೂಲಿ ಮಾಡೋಣ, ಇತ್ಲ ನೀರು ಹಿಡಿಯೋಣ. ಅದರಿಂದ ನೀರಿನ ಸಮಸ್ಯೆ ಭಾಳ ಆಗೈತೆ.
ಜನಗಳೇನು ತಮ್ಗೆ ಹೇಳಿದ್ದಾರೆ ಆ ರೀತಿಯ ನೀರಿನ ಸಮಸ್ಯೆ ಇಲ್ಲ. ಕೆಲವು ಕಡೆ ನೀರು ಹೋಗ್ತಾ ಇಲ್ಲ, ಏರ್ತಾ ಇಲ್ಲ. ಅದಕ್ಕೆ ಜೆ ಜೆ ಎಮ್ನವ್ರಿಗೆ ಕರ್ಸಿದೀನಿ. ಸೊ ಇವತ್ತು ಸ್ಪಾಟಲ್ಲಿ ಇದ್ದಾರೆ, ಅಟೆಂಡ್ ಮಾಡಿಸ್ತೀನಿ. ಸೊ ಒಂದೊಂದು ಕೇರಿಗಳಿಗೆ ಮಾತ್ರ ಮೇಲೆ ಏರ್ತಾ ಇಲ್ಲ. ಇದು ಏನ್ ಜನಗಳೇ ಅವರೇ ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ. ಅದರಿಂದಾಗಿ ಕೆಳಗಡೆ ನೀರು ಹೆಚ್ಚು ಬಳಸ್ತಾ ಇರೋದ್ರಿಂದ ಮೇಲ್ಗಡೆ ಅವ್ರಿಗೆ ನೀರು ಹೋಗ್ತಾ ಇಲ್ಲ. ಹಂಗಾಗಿ ಕರ್ಸಿದೀನಿ ಜೆ ಜೆ ಎಮ್ನವ್ರಿಗೆ, ಅವ್ರು ಬಂದು ಈಗೆಲ್ಲ ಕನೆಕ್ಷನ್ ಮಾಡ್ತಾ ಇದ್ದಾರೆ. ಇಲ್ಲ, ಈಗ ಈಗ್ಲೂ ಐದು ಬೋರು ರನ್ನಿಂಗ್ ಇದೆ. ಈಗಲೂ ಐದು ಬೋರ್ ರನ್ನಿಂಗ್ ಇದೆ. ಒಂದ್ ಬೋರ್ ಮಾತ್ರ ತೆಗ್ದಿದೀವಿ ಅಷ್ಟೇ. ಅದೇ ಹೇಳಿ ಅದರಲ್ಲಿ ಈಗಾಗಲೇ ನಾಲ್ಕು ಮೋಟರ್ ಕುಸಿತೋಗಿದೆ. ಬೋಲ್ಡರ್ಸ್ ಅಡ್ಡ ಬಂದು ಪದೇ ಪದೇ ಮೋಟರ್ ಕುಸಿತಾ ಇದೆ. ಸೊ ಅದರಿಂದ ಎರಡೇ ಲೈನ್ಗೆ ಹೋಗ್ತಾ ಇದ್ದು, ಬಟ್ ಈಗಿರೋ ಐದು ಬೋರ್ನು ನಾವು ಓ ಎಚ್ ಟಿ ಕನೆಕ್ಷನ್ ಮಾಡಿದೀವಿ. ಸೊ ಮೂರು ಓ ಎಚ್ ಟಿ ಇದೆ, ಒಂದೂವರೆ ಲಕ್ಷ ಲೀಟರ್ ನೀರು ಬರುತ್ತೆ. ಸೊ ನೀರಿನ ಸಮಸ್ಯೆ ಇಲ್ಲ. ಬಟ್ ಈಗೇನು ಸ್ವಲ್ಪ ಕೆಲವು ಕಡೆ ನೀರು ಹೋಗಲ್ಲ ಅಂತಂದ್ರೆ ಅದನ್ನ ಅಟೆಂಡ್ ಮಾಡಿಸ್ತಾರೆ ಜನಗಳೇನು.
ನೋಡಿ ಎಂತ ಹಸಿ ಹಸಿ ಸುಳ್ಳು ಅಂತ ಹೇಳ್ಕೊಂಡು ಈ ಅಧಿಕಾರಿಗಳು ಈ ತರದ ಮೈಗಳ್ತನ ಮಾಡಿನೇ ಜನರಿಗೆ ಸಮಸ್ಯೆ. ಆ ಭಾಗದ ಶಾಸಕರು ಇದ್ರ ಬಗ್ಗೆ ಗಮನ ಕೊಡ್ಬೇಕಿದೆ. ಈ ಅಧಿಕಾರಿಗಳು ನಂಬ್ಕೊಂಡ್ರೆ ಗೊತ್ತಲ್ಲ, ಇವರು ಮಳೆಗಾಲ ಬೇರೆ, ಮೈ ಚಳಿ ಹೊತ್ಕೊಂಡು ಇವರೆಲ್ಲ ಇರುವಂತವ್ರು ಅಧಿಕಾರಿಗಳು, ಬಹಳ ಅಧಿಕಾರಿಗಳು. ನೋಡಿ ಆ ಮಹಿಳೆ ಪಾಪ ಅಷ್ಟು ನೀಟಾಗಿ ಹೇಳ್ತಾ ಇದ್ದಾರೆ, ಹಳೆ ನಲ್ಲಿನ ನಮ್ಗೆ ಬಳಸ್ಕೊಂಡ್ರೆ ಅದ್ರಲ್ಲೇ ನೀರ್ ಬರ್ತಾ ಇತ್ತು, ಹೊಸ ನಲ್ಲಿ ಅಂತ ಹೇಳ್ಕೊಂಡು. ನಮ್ಗ್ ನೀರ್ ತರ್ಬೇಕು ಅಂತಂದ್ರೆ ಕೂಲಿಗೆ ಹೋಗಂಗಿಲ್ಲ, ಕೂಲಿಗೆ ಹೋಗ್ಬೇಕು ಅಂದ್ರೆ ಮನೇಲಿ ನೀರಿಲ್ಲ. ನೋಡಿ ಎಂತ ಅವ್ಯವಸ್ಥೆ. ಈ ಅಧಿಕಾರಿಗಳ ಮನೆಗೆ ಹಿಂಗೆ ಮೂರ್ ದಿವಸ ನೀರ್ ನಿಲ್ಸಿದ್ರೆ ಗೊತ್ತಾಗುತ್ತೆ ನೀರಿಲ್ದೇ ಇರೋ ಸಮಸ್ಯೆ ಏನು ಅನ್ನೋದು. ಬಸವರಾಜ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ಬಸವರಾಜ್, ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಇದೆ. ಪಾಪ ಅವರೆಲ್ಲ ಮಹಿಳೆಯರು ಕೂಡ ಸಮಸ್ಯೆ ಹೇಳ್ಕೊಳ್ತಾ ಇದ್ರು. ಹಸಿ ಹಸಿ ಸುಳ್ಳು ಹೇಳ್ತಾರಲ್ಲ ಈ ತರದ ಅಧಿಕಾರಿಗಳು, ಏನ್ ಕತೆ ಇದು ಬಸವರಾಜ್? ಈಗ ಆಕ್ಚುಲ್ ಸಮಸ್ಯೆ ಆಗಿರೋದು ಏನ್ ಬಸವರಾಜ್?
ಹಾ ಮಂತೇಶ್, ನೀವು ಹೇಳಿದಂತೆ ಏನು ಮೊದಲೇನು ಜಲ್ ಜೀವನ್ ಮಿಷನ್ ಒಂದು ಏನು ಕನೆಕ್ಷನ್ ಕೊಡ್ಬೇಕಾಗಿತ್ತು ಇವರು ಆ ವೇಳೆಯಲ್ಲಿ ಇರ್ತಕ್ಕಂಥ ಒಂದು ಆರು ಮೋಟರ್ಗಳ ಮೂಲಕ ಅಲ್ಲಿ ನೀರನ್ನ ಪೂರೈಕೆ ಮಾಡ್ತಾ ಇದ್ರು. ಆದ್ರೆ ಆ ಜಲ್ ಜೀವನ್ ಮಿಷನ್ ಕನೆಕ್ಷನ್ ಕೊಡ್ಬೇಕು ಆರು ಮಷೀನ್ ಅನ್ನ ಏನು ಮೋಟರ್ಗಳನ್ನ ಅಲ್ಲಿಂದ ಕಿತ್ತಾಕ್ಬಿಟ್ರು. ಹೀಗಾಗಿ ಆ ಜಲ್ ಜೀವನ್ ಮಿಷನ್ ನೀರು ಕೂಡ ಬರ್ತಾ ಇಲ್ಲ ಮತ್ತೆ ಈ ಆರು ಮೋಟರ್ಗಳು ಕೂಡ ಈ ದುರಸ್ತಿಗೆ ಅಂತ ಹೇಳಿ ತಗೊಂಡೋಗ್ಯಾರ. ಅದ್ರ ಬಗ್ಗೆ ಕೇವಲ ಎರಡು ಮೋಟರ್ಗಳಿಂದ ಮಾತ್ರ ನೀರು ಪೂರೈಕೆ ಆಗ್ತದೆ. ಇಲ್ಲಿ ಸುತ್ತಲೂ ಮಳೆ ಆದ್ರೂ ಕೂಡ ಈ ಚಾನಲ್ ಪಕ್ಕದಲ್ಲಿ ಇರ್ತಕ್ಕಂಥ ಊರಿಗೆ ಒಂದು ರೀತಿ ಕುಡಿಯುವ ನೀರಿನ ಪರದಾಟ ಮಾಡುವಂತ ಈ ಕಳೆದ ಎರಡು ತಿಂಗಳಿಂದ ಈ ರೀತಿಯಾದ ಒಂದು ಸಮಸ್ಯೆ ಇದೆ. ಮತ್ತೆ ಅಲ್ಲಿ ಕೂಲಿ ಕಾರ್ಮಿಕರು ಕೂಡ ನೀವು ಹೇಳಿದಂತೆ ಕೂಲಿ ಕಾರ್ಮಿಕರು ಕೂಡ ಆ ಕೂಲಿಗೆ ಹೋಗೋದನ್ನು ಬಿಟ್ಟು ನೀರು ತರ್ತಕ್ಕಂಥ ಒಂದು ವ್ಯವಸ್ಥೆಗೆ ಮುಂದಾಗಿದ್ದಾರೆ ಅಂತ ಹೇಳ್ಬೇಕು. ಮನುಷ್ಯರಿಗೆ ನಿರಂತರವಾಗಿ ಈ ರೀತಿ ಸಮಸ್ಯೆ ಆದ ಬಗ್ಗೆ ಜಿಲ್ಲಾ ಪಂಚಾಯತಿ ಪಿ ಆಗ್ಲಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಹಲವಾರು ಜನಕ್ಕೆ ಗಮನಕ್ಕೆ ತಂದ್ರು ಕೂಡ ಯಾವುದೇ ರೀತಿಯಾದ ಕ್ರಮವಾಗಿಲ್ಲ. ಇದಕ್ಕೆ ಕಾರಣ ಅಂತಂದ್ರೆ ಈಗ ಏನು ಎರಡು ಮೋಟರ್ನಿಂದ ಏನ್ ನೀರನ್ನು ಮಾಡ್ತಾರೆ ಅವರು ಆ ನೀರ್ ಗಂಟೆ ಆಯಾ ಯಾವ ಪ್ರದೇಶಕ್ಕೆ ಬೇಕು ತಮಗ್ ಬೇಕಾದ ಪ್ರದೇಶಗಳಿಗೆ ಮಾತ್ರ ನೀರನ್ನು ಪೂರೈಕೆ ಮಾಡ್ತಾರೆ. ಇನ್ನುಳಿದ ಪ್ರದೇಶಗಳಿಗೆ ನೀರು ಪೂರೈಕೆ ಆಗ್ತಾ ಇಲ್ಲ. ಇದಕ್ಕೆ ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ಕಾರಣ ಇರ್ತಕ್ಕಂಥದ್ದು. ಅವರು ಮುಂದಾಲೋಚನೆ ಇಲ್ಲದೆ ನೀರಿನ ಒಂದು ಸೂಕ್ತವಾದ ವ್ಯವಸ್ಥೆ ಇಲ್ಲದೆ ಆ ಮೋಟಾರ್ಗಳನ್ನ ತೆಗೆದಿರ್ತಕ್ಕಂಥದ್ದು, ನೀರು ಪೂರೈಕೆ ಪಂಪ್ ತೆಗೆದಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಈ Jal Jeevan mission twenty four hours ನೀರಂತ ಇಪ್ಪತ್ನಾಲ್ಕು ಗಂಟೆ ನೀರಂತ ಹೇಳ್ತಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಬಹುತೇಕ ಈ ಕಡೆ ಇಂಥ ಒಂದು ಗ್ರಾಮಗಳಲ್ಲಿ ಜಲ್ ಜೀವನ್ ಮಿಷನ್ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ರೆ ಅದು ಪರಿಪೂರ್ಣ ಆಗಿಲ್ಲ, ಅದು ನೀರು ಪೂರೈಕೆ ಆಗ್ತಾ ಇಲ್ಲ. ಅದರಿಂದಾಗಿ ಈ ಸರ್ಕಾರದ ಒಂದು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ರೀತಿಯಾದ ಒಂದು ಸಮಸ್ಯೆ ಈ ಗ್ರಾಮದಲ್ಲಾಗಿದೆ. ಗ್ರಾಮದ ಒಂದು ರೀತಿಯಾದ ಹಿಂಸೆಯನ್ನು ಅನುಭವಿಸಿದ್ದಾರೆ ಅಂತ ಹೇಳ್ಬೋದು ಅಂತ.
Okay, thank you thank you Basavaraj. ಮತ್ತೊಂದ್ ಕಡೆ ಈ ದೆಹಲಿ ಸುತ್ತಮುತ್ತಲ ಭಾಗದಲ್ಲಿ ಮಳೆ ಮುಂದುವರಿತಾ ಇದೆ. ಪರಿಣಾಮ ಏನಾಗಿದೆ ಅಂದ್ರೆ ಯಮುನಾ ನದಿ ನೀರಿನ ಮಟ್ಟ ಆ ಕ್ಷಣ ಕ್ಷಣ.